ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಇಲ್ಲಿ ಸಮಿತಿ ಇದೆಯಲ್ಲ, ನನಗಿಂತ ಈ ಸಮಿತಿಯವ್ರು ಹೇಳಬೇಕು. ಈಗಾಗಲೇ ನಾವು ಯಾತಕ್ಕೆ ಇದು ಎಲ್ಲವನ್ನ ನಾನು ಕೇಂದ್ರ ಪರಿಷತ್ತಿನ ಅಧ್ಯಕ್ಷರು ಪ್ರತಿದಿನವೂ ಬಂದು ಇಲ್ಲಿದ್ದು ಪ್ರತಿ ಸಮಸ್ಯೆಗೆ ಪರಿಹಾರವನ್ನು ಕೊಡೋದಕ್ಕಾಗೋದಿಲ್ಲ.
ಸಮಿತಿಯಲ್ಲಿ ಇನ್ನೂ ಘೋಷಣೆ ಆಗಿಲ್ವಂತೆ. ಇನ್ನು ಘೋಷಣೆ ಮಾಡಿದ್ರೆ ಎಲ್ಲ ಅಸ್ಪಷ್ಟ, ಗೊಂದಲ ಇದೆ ಜಾಗದ ಬಗ್ಗೆ ರಾಜ್ಯಾಧ್ಯಕ್ಷರೇ ಅದನ್ನ ಅದು ಅಲ್ಲಿ ತೀರ್ಮಾನ ಮಾಡಿದ್ದಾರೆ ಸ್ಥಳದ ಬಗ್ಗೆ.
ಸರ್, ಇವಾಗ ಅದು ಇಲ್ಲ, ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು
ಹಾಗಾಗಿ ಗೊಂದಲ ಉಂಟಾಗಿದೆ ಅಂತೇಳಿ ಕೆಲವರೆಲ್ಲ ಹೇಳ್ತಾರೆ.
ಸರ್. ಈಗ ಒಂದು ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು, ಮುಂಚೆ ನಾನು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಸಾಹಿತ್ಯ ಪರಿಷತ್ತಿನ ಪಾತ್ರ ಮತ್ತು ಜಿಲ್ಲಾಡಳಿತದ ಪಾತ್ರ ಮತ್ತು ಸರ್ಕಾರದ ಪಾತ್ರ ಬಹಳ ಸ್ಪಷ್ಟವಾಗಿದೆ. ನಾವು ಸಾಹಿತ್ಯಿಕವಾಗಿರ್ತಕ್ಕಂಥ ಚಟುವಟಿಕೆಗಳು ಯಾವ ರೀತಿಯಲ್ಲಿ ನಡೀಬೇಕು ಅನ್ನುವಂಥದ್ದು, ವೇದಿಕೆಗೆ ಯಾರ ಹೆಸರು ಇಡಬೇಕು ಅನ್ನುವಂಥದ್ದು, ಗೋಷ್ಠಿಗಳು ಏನಾಗಬೇಕು ಅನ್ನುವಂಥದ್ದು, ಯಾರನ್ನು ಆಹ್ವಾನಿಸಬೇಕು ಅನ್ನುವಂಥದ್ದು, ಇದು ನಮ್ಮ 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 ನಮಗೆ ಬಂದಿರತಕ್ಕಂಥ ಕರ್ತವ್ಯಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ. ಜಿಲ್ಲಾ ಆಡಳಿತ ಈ ಸಾಹಿತ್ಯ ಸಮ್ಮೇಳನ ಕನ್ನಡಿಗರ ಹೆಮ್ಮೆಯ ಸಮ್ಮೇಳನ ಆಗಿರೋದ್ರಿಂದ, ಐತಿಹಾಸಿಕವಾಗಿರ್ತಕ್ಕಂಥ ಮಹತ್ವ ಅನ್ನೋದ್ರಿಂದ ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ತಕ್ಕಂಥದ್ದು. ನನಗೆ ಇಲ್ಲಿ ಯಾವ ಸ್ಥಳ ಬಹಳ ಮುಖ್ಯ, ಯಾವ ಸ್ಥಳ ಅಮುಖ್ಯ ಅನ್ನುವಂಥದ್ದು ಮುಖ್ಯ ಅಲ್ಲ ನನಗೆ, ಯಾಕಂದ್ರೆ ನನಗೆ ಗೊತ್ತಾಗೋದಿಲ್ಲ. ಇಲ್ಲಿ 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 ನಾನು ಬಂದೆ, ಇಲ್ಲಿ ನನಗೆ ಸ್ಥಳೀಯವಾಗಿರ್ತಕ್ಕಂಥದ್ದು ಗೊತ್ತಿರೋದಿಲ್ಲ.
ಈಗ ಫೈನಲ್ ಆಗಿಲ್ಲ ಸರ್, ಇನ್ನೂ ಸ್ಥಳ.
ಫೈನಲ್ ಆಗಿದೆ ಅಂತ ಹೇಳಿದಾರಲ್ಲ,
ಮತ್ತೆ ಮತ್ತೆ ಎಲ್ಲ ಆದಮೇಲೆ ನೀವು ಯಾಕೆ ಗೊಂದಲ ಮಾಡ್ಕೊತಾ ಇದ್ದೀರಿ?
ನಾನು ನಾನೇ ಗೊಂದಲ ಮಾಡ್ತಾ ಇದ್ದೀನಿ, ಮಾಡ್ತಾ ಇಲ್ಲ, ನಾನೇ ಮಾಡ್ತಾ ಇಲ್ಲ ಸರ್.
ನೀವು ಗೊಂದಲ ಮಾಡ್ಕೊಂಬಿಡಿ. ಯಾಕೆ ಅಂತಂದರೆ ನೀವು ಟ್ರಾನ್ಸ್ಪರೆನ್ಸಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಎಲ್ಲ ನಡೀತಾ ಇದೆ.
ನಾನು ನಾನೇನು ಹೇಳಿದೆ,
ಈಗ ಸುಮ್ಮನೆ ಇವೆಲ್ಲ ನೀವು ಗೊಂದಲ ಮಾಡ್ಕೊಂಡ್ರೆ ಗೊಂದಲ ಅಲ್ವಾ?
ನಾನು ಗೊಂದಲನೇ ಮಾಡ್ತಾ ಇಲ್ಲ. ನಾನು ಅದನ್ನೇ ನಾನು
ಅದಕ್ಕೋಸ್ಕರ ನೀವು ನೀವು
ಸ್ಪಷ್ಟನೆ ಕೊಡ್ತಾ ಇದ್ದಾರೆ
ಅದನ್ನ
ಹೇಳಿ ಅಷ್ಟೇ.
ಸರ್. ಸರ್,
ನಾನು
ಏನಾರು.
ಅವ್ರು ಹೇಳ್ತಿರೋದಂದ್ರೆ ಒಂದೇನಿದ್ರೆ ನೀವು ಹೇಳಿದ್ದು ನಾಲ್ಕು ಲಕ್ಷ ಜನ ಬರ್ತಾರೆ ಅಂತ ಜೋಶಿ ಅವ್ರು ಹೇಳಿದ್ರು. ಅಲ್ಲಿ ನಮ್ಮ ಸ್ಥಳ ಇದೆ, ಸರಮಿ ಕ್ರೀಡಾಂಗಣ ಇದೆ, ಇಲ್ಲೇ ಮಾಡ್ಬೋದಿತ್ತು. ಅಷ್ಟು ದೂರ ಹೋದ್ರೆ ಪಬ್ಲಿಕ್ ಹೆಂಗ್ ಬರ್ತಾರೆ, ಈವೆಂಟ್ ಜನ ಹೆಂಗ್ ಬರ್ತಾರೆ?
ಸರ್ ಇವಾಗ ಇದನ್ನ ನೀವು ಇದು ಕೇಳಿದ್ದೀರಿ, ಮೊದಲನೇ ಬಾರಿಗೆ ಇದನ್ನು ಹೊಸದಾಗಿ ಕೇಳ್ತಾ ಇಲ್ಲ.
ಹ್ಮ್ ಹೌದೌದೌದು.
ಇದರ ಬಗ್ಗೆ ನಾನು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ನಿಲುವನ್ನು ಹೇಳಿದ್ದೀನಿ. ಆಮೇಲೆ ಮಾನ್ಯ ಸಚಿವರಿದ್ದಾರೆ, ಸಚಿವರ ನೇತೃತ್ವದಲ್ಲಿ ಈ ಕಮಿಟಿ ನಡೀತಾ ಇದೆ.
ಅಲ್ಲ ಸರ್, ಸಚಿವರು ನೀವು ಡಿ ಸಿ ಮೂರೇ ಜನ ಆ ಜಾಗಕ್ಕೆ ಹಠ ಇಟ್ಕೊ ಕೂತಿರೋರು, ಸಿಟಿ ಬಿಟ್ಟು ಹೊರಗಡೆ ಹೋಗ್ಬೇಕು ಅಂತೇಳಿ
ಹ್ಮ್
ಇಲ್ಲ ಈಗ
ಹೌದೌದು.
ಅಂತೇಳಿ ಜನರಿಂದ ಬರ್ತಾರ ಆರೋಪ. ಯಾಕೆ ಅಂತಂದ್ರೆ ಸರ್ ಒಂದ್ ಸೆಕೆಂಡ್ ಹೇಳ್ಬಿಡ್ತೀನಿ.
ಸರ್
ಸರವಿ ಕ್ರೀಡಾಂಗಣ ಇದೆ ಸರ್, ಮಂಡ್ಯ ವಿಶ್ವವಿದ್ಯಾನಿಲಯ ಇದೆ, ವಿಶ್ವವಿದ್ಯಾನಿಲಯದ ಹನ್ನೆರಡು ಎಕರೆ ಇದೆ, ಸರವಿ ಕ್ರೀಡಾಂಗಣ ಒಂದು ಹತ್ತು ಹನ್ನೆರಡು ಎಕರೆ ಇದೆ, ಆಯ್ತಾ?
ನಾಲ್ಕು ಹತ್ತು ಎಕರೆ ಇದೆ.
P S college engineering college ಇದೆ, ಪರ್ಯಾಯ ವೇದಿಕೆಗಳು ಮಾಡೋದಕ್ಕೆ ಅವಕಾಶಗಳಿದೆ. ಸಿಟಿ ತುಂಬಾ ಹಬ್ಬದ ವಾತಾವರಣವಿರುತ್ತೆ. ನೀವು ಬ ಟ್ರಾಫಿಕ್ ಆಗತ್ತೆ ಅಂತ ಹೇಳ್ತೀರಿ, ಅಲ್ಲೂ ಕೂಡ ಟ್ರಾಫಿಕ್ ಆಗತ್ತೆ. ನೀವು ಹೈವೇ ಸಂಪರ್ಕ ಆಗತ್ತೆ.
ತುಂಬಾ ಆಗುತ್ತೆ.
ನೀವು ಹೊರ ಹೊರವಲಯದಲ್ಲಿ ಟ್ರಾಫಿಕ್ಗೆ ವ್ಯವಸ್ಥೆ ಮಾಡಿದ್ರೆ ಸಿಟಿಗೆ ಸಮಸ್ಯೆ ಆಗಲ್ಲ, ಹಬ್ಬದ ವಾತಾವರಣ ಸೃಷ್ಟಿ ಆಗತ್ತೆ. ನೀವು ಹಬ್ಬನ ಮಂಗ್ಳಕ್ಕೆ ಹೋಗ್ಬಿಟ್ಟು ಕತ್ಲಲ್ಲಿ ಇಟ್ಬಿಟ್ಟು ಹೊರವಲಯದಲ್ಲಿ ತಗೊಂಡೋಗಿ ಜಗಮಗಿಸಿದ್ರೆ ನೀವು ಎಷ್ಟು ವೇದಿಕೆ ಮಾಡ್ತೀರಿ? ಎರಡು ವೇದಿಕೆ, ಮೂರು ವೇದಿಕೆ ಮಾಡ್ತೀರಾ? ಅಲ್ಲಿ ಅಲ್ಲಿ ಕನ್ಫ್ಯೂಷನ್ ಆಗಲ್ವಾ?
ಅಲ್ಲ ಸರ್, ನಾನು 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 ನಿಮಗೆ ಅಲ್ಲ, ಈಗ ನಾನು ನಿಮ್ಗೆ ಮೊದಲೇ ಹೇಳಿದೆ, ಆಯಾ ಸಮಿತಿಗಳನ್ನು ಮಾಡಿ ಆ ಸಮಿತಿಗಳು ಆಗಲೇ ಚರ್ಚೆಗಳನ್ನು ಮಾಡಿವೆ.
ಕ್ಲಾಶಸ್ ಆಗಲ್ವಾ ಜೋಶಿ ಅವ್ರದೇ ಅಂತಿಮ ಎಲ್ಲ ಅಂತ.
ಈಗ ಅದನ್ನೇ ಹೇಳ್ತಾ ಇರೋದು, ಆಯ್ಕೆ ಮಾಡ್ತಕ್ಕಂಥದ್ದು, ಜಾಗ ಆಯ್ಕೆ ಮಾಡ್ತಕ್ಕಂಥದ್ದು ಅಧ್ಯಕ್ಷರಲ್ಲ, ಆಮೇಲೆ ಇದೇ ಶೆಡ್ ಹಾಕಿ ಅಂತಕ್ಕಂಥದ್ದು ಅಧ್ಯಕ್ಷರಲ್ಲ. ನಾನು ಅದನ್ನೇ ನನ್ನ ಪಾತ್ರ ಏನು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ಆಮೇಲೆ ಹಣದ ವಿಚಾರದಲ್ಲೂ ಸಹಿತ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ನೇರವಾಗಿ ಸರ್ಕಾರ ಜಿಲ್ಲಾ ಆಡಳಿತಕ್ಕೆ ದುಡ್ಡನ್ನು ರಿಲೀಸ್ ಮಾಡುತ್ತೆ. ಜಿಲ್ಲಾ ಆಡಳಿತ ಜಿಲ್ಲಾ ಆಡಳಿತದ ಜವಾಬ್ದಾರಿ ಇದು, ಊಟದ ಜವಾಬ್ದಾರಿ ಎಲ್ಲವೂ ಸಹಿತ ಜಿಲ್ಲಾಡಳಿತ. ಆದರೆ ನಾವು ಸಮನ್ವಯತೆ ದೃಷ್ಟಿಯಿಂದ ನಾವು ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ.
ಸರ್, ಜಾಗದ ವಿವಾದ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಬಹುಶಃ ನೀವೇನಾದ್ರೂ ಈ ಜಾಗವನ್ನು ಬದಲಿಸ್ತಿದ್ರೆ ಆ ಜಾಗವನ್ನ ಹೋರಾಟ ಮಾಡಬೇಕು ಅಂತೇಳಿ ನನ್ನ ಪ್ರಗತಿಪರ ಸೇರ್ಕೊಂಡು ಒಂದು ನಿರ್ಧಾರ ನಿರ್ಣಯ ಮಾಡ್ಕೊಂಡಿದ್ದಾರೆ ಸರ್.
ಸರ್, ಈಗ ನಾನು ನಿಮ್ಗೆ
ಈಗ ಆಗ ಪ್ರೆಸ್ ನೋಟ್ ಕೊಡೋಕೆ ಶುರು ಬಂದ್ಬಿಟ್ಟಿದ್ದಾರೆ. ನೀವು ಹೇಳಿದಂಗೆ ಆತಂಕ ಏನು ಅಂದ್ರೆ, ನೀವು ಹೇಳಿದಂಗೆ ಬರ್ದು ಜನರಲ್ಲಿ ಒಂಥರ ಗೊಂದಲ ಶುರು ಆಗ್ಬಿಟ್ಟು ಇಲ್ಲಿ ಹೋಗ್ಬೇಕು ಬೇಡ ಅನ್ನೋಂಗಾಗತ್ತೆ ಈಗ.
ನಾನು ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಈ ಗೊಂದಲ ಯಾಕೆ ಮಾಡ್ತಾ ಇದ್ದೀರಿ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಏನಂದ್ರೆ ಮತ್ತೆ ಮತ್ತೆ ಮನವಿ ಮನಸ್ಸು
ಸರ್, ವೇದಿಕೆಗೆ ವೇದಿಕೆ ವೇದಿಕೆ ಸಮಿತಿಗೆ ಎಷ್ಟು ಖರ್ಚಾಗ್ತಾ ಇದೆ ಸರ್?
ಸರ್, ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಕಮಿಟಿಗಳಲ್ಲಿದೆ, ಆ ಕಮಿಟಿಗಳದ್ದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇದೆ.
ಯಾವ ಕ್ಲಾರಿಟಿನೇ ಇಲ್ಲ ಅವರಲ್ಲ.
ಆ ಮಾಹಿತಿಯನ್ನು ದಯವಿಟ್ಟು ಅವ್ರು ಕೇಳಿ.
ಅಲ್ಲ ಸರ್, ವೇದಿಕೆ ಸಮಿತಿಗೆ ಎಷ್ಟು ಎಷ್ಟು ಅನುದಾನವನ್ನ ಮೀಸಲಿಟ್ಟಿದ್ದೀರಿ ಸರ್?
ಹಾಂ, ನಾನು ಹೇಳ್ತಾ ಇರೋದು, ನಾನು ನಾನಿವಾಗ ನಾನಿವಾಗ ಹೇಳ್ತಾ ಇರೋದು ಅದೇ ಸರ್, ಸಮಿತಿಗಳನ್ನು ಮಾಡಿದ್ದೀವಿ. Then ಆಮೇಲೆ ಡಿ ಸಿ ಅವರು ಇದ್ದಾರೆ, ಯಾರ್ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅವ್ರವ್ರು ಕೇಳಿದ್ರೆ ಗೊತ್ತಾಗತ್ತೆ
ಎಲ್ಲದಕ್ಕೂ ಮುಕುಟ ಪ್ರಾಯ ಇಟ್ಟಂಗೆ ನೀವು ಅಧ್ಯಕ್ಷ
ಹೊರವಲಯದಲ್ಲಿ ಅನಾನುಕೂಲ ಆಗುತ್ತೆ.
ಅಲ್ಲ, ಅವರು
ಇದ್ದೀರಲ್ಲ, ನಿಮ್ಮ ಗಮನಕ್ಕೆ
ಸರ್.
ಸಮಿತಿಗಳೆಲ್ಲ
ನಾನು ಅದನ್ನ ಹೇಳ್ತಾ ಇರೋದು
ತಂದ್ರೆ ತಾನೇ ನಿಮ್ಮ ಗಮನಕ್ಕೆ ತಂದ್ರೆ ತಾನೇ ಒಂದು ನಿರ್ಣಯಗಳಾಗುವಂಥದ್ದು.
ಅಧ್ಯಕ್ಷರಿಗೆಲ್ಲ ಮಾಹಿತಿ ಇರ್ಬೇಕಲ್ಲ ಸರ್. ಸಮಿತಿಗಳಲ್ಲಿ ಸಮಿತಿಗಳಲ್ಲಿ ಮಾಡಿರೋದು ನಾಮಕಾವಸ್ಥೆ.
ಮಾಡಿ ಸರ್ ಅದು.
ನಾ
ಅದರಲ್ಲಿ ಇರೋರೆಲ್ಲ ಅಧ್ಯಕ್ಷರು, ಎಲ್ಲ ಅಲ್ಲಿ ಕಾರ್ಯಭಾರ ಮಾಡುವಂಥವ್ರು ಇಬ್ಬರೇ. ಒಂದು ಅಧಿಕಾರಿ ಒಬ್ರು ಸಂಚಾಲಕರನ್ನು ಮಾಡಿದ್ದಾರೆ, ಇನ್ನೊಬ್ರು ಸೆಕ್ರೆಟರಿ ಮಾಡಿದ್ದಾರೆ. ಅವ್ರು ಬಿಟ್ರೆ ಯಾರಿಗೂ ಇಲ್ಲ.
ಶಾಸಕ ಶಾಸಕರು.
ಶಾಸಕರ ಅಧ್ಯಕ್ಷರು, ಶಾಸಕರ ಅಧ್ಯಕ್ಷರಾಗಿರ್ತಾರೆ ಅಷ್ಟೇ ಬಿಟ್ರೆ ಏನ್ ಮಾಡ್ತಾರೆ?
ಸರ್, ಈಗ ಇದು ಇದರ ವಿಚಾರ ಇದರ ವಿಚಾರ ನಾನು
ಕೊನೆಯದಾಗಿ ನಿರ್ಣಯ ತಗೊಳಕ್ ನಿಮ್ಗೆ ಬರೋದು ಸರ್.
ಏನ್ ಮಾಡ್ತಾರೆ? ಎಲ್ಲ ನಿರ್ಣಯ ಎಲ್ಲ ಅವರೇ ತಗೋತಾರೆ.
ಅಲ್ಲೆಲ್ಲ ಏನಾದ್ರು ನಿಮ್ಮ ಇದರಿಂದ ಬರ್ತದೆ.
ಶಾಸಕರು ಇರ್ತಾರೆ, ಇಲ್ಲಿ ಇರ್ತಾರೆ.
ಸರ್ ಅದನ್ನೇ ನಾನು ಹೇಳ್ತಾ ಇರೋದು, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರೋದು. ಇವತ್ತವರೆಗೂ ನಾವು ಹೇಳ್ತಾ ಇರೋದು, ಈಗಲೂ ಹೇಳ್ತಾ ಇರೋದು ಏನಂದರೆ, ಜಿಲ್ಲಾ ಆಡಳಿತ ಸಂಪೂರ್ಣವಾಗಿರ್ತಕ್ಕಂಥ ಅನುಕೂಲತೆಗಳನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು. ಹಾಗಾಗಿ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಗೋಸ್ಕರವಾಗಿ ಜಿಲ್ಲಾ ಆಡಳಿತ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸಮಿತಿಗಳನ್ನು ಮಾಡಿ, ಜೊತೆಗೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಮಿತಿಗಳನ್ನು ಮಾಡಿ ಇವತ್ತು ಇಪ್ಪತ್ತೆಂಟು ಸಮಿತಿಗಳನ್ನು ಮಾಡಿದ್ದಾರೆ. ಆ ಇಪ್ಪತ್ತೆಂಟು ಸಮಿತಿಗಳಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಕರ್ತವ್ಯಗಳು ಏನಿದೆ ಅನ್ನೋದು ಗೊತ್ತಿದೆ. ಹಾಗಾಗಿ ನೀವು ಏನೇ ಇದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ಇವತ್ತು ನಿಮಗೆ ಮನವಿಯನ್ನು ಮಾಡ್ತಕ್ಕಂಥದ್ದು ಏನು ಅಂದರೆ, ನೇರವಾಗಿ ಮಾಧ್ಯಮಕ್ಕೆ ಬರೋ ಬದಲು ಅಥವಾ ಮನವಿಯನ್ನು ಕೊಡುವ ಬದಲು ಆಯಾ ಸಮಿತಿಗಳ ಮುಖಂಡರ ಹತ್ರ ಹೋದಾಗ ಸ್ಪಷ್ಟೀಕರಣ ಅಲ್ಲಿ ಸಿಗ ಸಿಕ್ಕೇ ಸಿಗತ್ತೆ.